ಇದೊಂದು ಅಪ್ಪಟ ಕನ್ನಡ ಸಾಂಸ್ಕೃತಿಕ ಒಂದು ಈ ಒಂದು ಸಂಸ್ಥೆಯಿಂದ ನಡೀತಾ ಇರುವಂಥ ಒಂದು ಕನ್ನಡದ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅನೇಕ ಪ್ರತಿಭೆಗಳು ಮಕ್ಕಳಿಗೆ, ಒಬ್ಬೊಬ್ಬರಲ್ಲೂ ಒಂದೊಂದು ರೀತಿಯ ಪ್ರತಿಭೆ ಇರುತ್ತೆ. ಅದು ಸಂಗೀತ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತೊಂದು ಇರ್ಬೋದು. ಎಲ್ಲವನ್ನು ಸೇರಿಸಿ ಆ ಮಕ್ಕಳಿಗೆ ಒಂದು ಅವರ ಜೀವನದಲ್ಲಿ ಒಂದು ಏಳಿಗೆಗೆ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಎರಡು ಗಂಟೆಗೆ ಪ್ರಾರಂಭ ಆಗುತ್ತೆ ಮಧ್ಯಾಹ್ನ ಒಂಬತ್ತನೇ ತಾರೀಕು. ನೀವೆಲ್ಲ ಬನ್ನಿ, ತಂದೆ ತಾಯಿಗಳು ಬನ್ನಿ, ಜೊತೆಯಲ್ಲಿ ಮಕ್ಕಳ ಒಂದು ಪ್ರತಿಭೆಯನ್ನು ನೀವು ಕಣ್ತುಂಬಿಕೊಳ್ಬೋದು. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರೋರು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬಹಳ ಬೇಕಾದಂಥ ವ್ಯಕ್ತಿ ನಮ್ಮ ಹ್ಯಾಟ್ರಿಕ್. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರೋರು ಮಕ್ಕಳಿಗೆ ಹರಸಿ ಬೆನ್ನ ಬೆನ್ನು ತರ್ತಾ ಇರುವಂಥವ್ರು ನಮ್ಮ ಹ್ಯಾಟ್ರಿಕ್ ಸೂರ್ಯ ಅವರು. ಚಲನಚಿತ್ರ ವಾಣಿಜ್ಯ ಮಂಡಳಿಗೂ ನಮಗೂ ಅವ್ರಿಗೂ ಬಹಳ ನಿಕಟವಾದಂಥ ಸಂಬಂಧ ಇದೆ. ಅನೇಕ ಬಾರಿ ನಮ್ಮ ಜೊತೆ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಒಳ್ಳೆಯದಾಗಲಿ, ಆಲ್ the best.